ಎರಡು ಮಕ್ಕಳು ಸಾಕಕ್ಕಾಗಲ್ಲ, ಬಹಳ ಕಷ್ಟ ಇದ್ದಾರೆ ಮಕ್ಕಳು ಅಂತ ಅಪ್ಪ ಅಮ್ಮ ಕಷ್ಟಪಡ್ತೀರ, ನಮಗೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅರ್ಥದ. ಇನ್ನು ಅಪ್ಪ ಅಮ್ಮ ಸಾಕಲ್ಲ, ಇಬ್ರು ಅಪ್ಪ ಅಮ್ಮ ಪೇಷಂಟ್ ಆಗಿದ್ರೆ, ಈ ತರ ಪೇಷಂಟ್ ಆಗಿದ್ರೆ ಮಕ್ಕಳು ಸಾಕಾಗಲ್ಲ ಅಂತ ಕಲ್ಸ್ಕೋಕಾಗ್ತಿಲ್ಲ ಅಂದ್ರೆ ಒಂದ್ ಸಣ್ಣ ಅಳಿ ಸೇವೆ ಮಾಡ್ತೀವಿ ನಾವು, ಅರ್ಥದ. ಈ ಪಬ್ಲಿಕ್ ಅಲ್ಲಿ ಏನು ಮಾಡಲ್ಲ. ಈಗ ನೋಡಿದ್ರೆ ಬಸ್ ಚಾರ್ಜ್ ಕೊಟ್ರೆ ಎಣ್ಣೆ ಹೊಡಿತಾರೆ. ಮೊನ್ನೆ ಯಾರೋ ಬಂದು ಕ್ಯಾನ್ಸರ್ ಅಂತ ದುಡಿಸ್ಕೊಂಡು ಹೋಗಿ I P L ಆಡ್ತಾವ್ರೆ. ಹಂಗಾಗಿ ಯಾರಿಗೂ ಪಬ್ಲಿಕ್ ಸಹಾಯ ಮಾಡಲ್ಲ. ನಾವು ಅವ್ರು ವಿಚಾರ ಮಾಡ್ತೀವಿ, ಯಾರು ಬೇಜಾರಾಗ್ಬೇಡಿ. ಏನಾದ್ರು ತೊಂದ್ರೆ ಅಂತಂದ್ರೆ ವಿಚಾರ ಮಾಡಿ ದುಡ್ಡು ಕೊಡೋದು ಇತ್ತೀಚೆಗೆ, ಇಲ್ಲ ಅಂದ್ರೆ ಅಂದಾಸ ವೃದ್ಧಾಶ್ರಮ ಕೊಡ್ತೀವಿ. ಕರೆಕ್ಟಾ? ಎಲ್ಲ ನೋಡಿದ್ದೀನಿ ನಾನು ನಾನು ಎಲ್ಲ ಹದಿನೆಂಟು ವರ್ಷ ಬಹಳ ಜನ ನೋಡ್ಬಿಟ್ಟಿದ್ದೀನಿ. ಇನ್ನು ನೋಡಿದೀನಿ ಅಲ್ಲಿ ಮೊನ್ನೆ ಮಗುಳ ಹತ್ರ ಹಾಲು ಕುಡ್ಸಮ್ಮ ಅಂದ್ರೆ ಏನಂದಲ್ಲ, ಕೈ ಕಟ್ಕೊಂಡು ಮಗುಳಕ್ ಬಾರೆ ನಾವು ಜನಗಳ ಬರ್ಬೇಕಂತಾನೆ. ಎಂತೆಂತ ನನ್ನ ಮಕ್ಕಳು ಬರ್ತಾರೆ ಗೊತ್ತಾ, ದೇವ್ರು ಬರುತ್ತೆ ಅಂತಾರೆ ಹಿಂಗೆ ಟಕ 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 ಅಂತ. ಮೊನ್ನೆ ಯಾರೋ ಹೇಳ್ ತಕೊಂಡ್ ಕುಣಿತಾವಳು ಹಿಂಗೆ ಹೆಂಗ ಅಬ್ಬಾ ತಾಯಿ ಮನೆಗೆ ಹೋಗುಂದೆ ದೇವ್ರು ಬರುತ್ತಂತೆ. ನಾನು ಯಾರು ಗೊತ್ತಾ ಅಂದ್ರು, ನಾನು ಯಾರು ಗೊತ್ತಾ ಅಂದ್ರೆ ಸುಮ್ಮನೆ ದೇವ್ರು. ಗಂಡ ಬೇರೆ ಪಕ್ಕ ನಿಂತ್ಕೊಂಡು ದೇವ್ರು ಬರುತ್ತೆ ದೇವ್ರು ಬರುತ್ತೆ ಅಂತ ನಾ ಮನೆ ಒಳಗೆ ಕೆಳಗೆ ಕುಣ್ಸಪ್ಪ ಯಾರು ದುಡ್ಡಾಕ್ತಾರೆ ಅಂದೆ. ಕರೆಕ್ಟಾ? ಕರೆಕ್ಟ್ ಅಲ್ವಾ?
ಹೌದು.
ದೇವ್ರು ಬರುತ್ತೆ ದೇವ್ರು ಬರುತ್ತೆ ಅಂದ್ರೆ ನಿಮ್ ಮನೆಗೆ ಬರ್ಲಪ್ಪ, ದಯವಿಟ್ಟು ನಿಮ್ ಮನೆಗೆ ದೇವ್ರು ಬರ್ಸ್ಕೊಳ್ಳಿ. ಏನಾರು ಹುಷಾರಿಲ್ಲ ಅಂದ್ರೆ ಸರ್ ಕೈ ತಿಕ್ಕಲ್ಲ, ನಾವು ಕೈ ತಿಕ್ಕಲ್ಲ ಹೊಡಿ. ಆಮೇಲೆ ಏನ್ ಗೊತ್ತಾ, ಇನ್ನೊಂದ್ ಬಿಟ್ಟಿದೀವಿ ಏನ್ ಗೊತ್ತಾ, ನಿಮ್ ಮನೆಗೆ ಬಂದು ಕೆಲಸ ಮಾಡಲ್ಲ ನಾವು. ಆಮೇಲೆ ಮದುವೆ ಮಾಡ್ಸಲ್ಲ. ಈ ಜಾಸ್ತಿ ಬರ್ತಾರೆ ಮಗು ಮದುವೆ ಮಾಡ, ಆಂಟಿ ಬಂತು, ಎರಡು ಮಕ್ಕಳು ಮದುವೆ ಅಲ್ವಂತೆ, ಮಕ್ಕಳು ಬರಲ್ವಂತೆ, ಮದುವೆ ಮಾಡ್ಸಲ್ಲ. ಈಗ ನೀವು ಡೈವರ್ಸ್ ಕೊಟ್ಟು ನಮ್ಮ ಮೇಲೆ ಬರ್ತೀರ. ಮೇಲೆ ಪ್ರಸಾದ ಕೊಡ್ತೀನಿ, ಅಲ್ಲೊಂದ್ಸರಿ ಹೇಳ್ಬಿಡ್ತೀನಿ, ಲೇಟ್ ಆಗ್ತದೆ, ಪ್ರಸಾದ ತಿನ್ನಿ. ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, ಅನ್ನ ವೇಸ್ಟ್ ಮಾಡಬೇಡಿ, ಅರ್ಥ? ಅನ್ನ ಎರಡ್ ಸರಿ ಬೇಕಾದ್ರೆ ಇಸ್ಕೊಳ್ಳಿ, ಅನ್ನ ವೇಸ್ಟ್ ಮಾಡಬೇಡಿ, ನೀರನ್ನ ಕಮ್ಮಿ ಬಿಡ್ಕೊಳ್ಳಿ. ಆಮೇಲೆ ಊಟ ಬೇಕಾದ್ರೆ ಇಸ್ಕೊಳ್ಳಿ, ಎಷ್ಟೋಗ್ಬೇಡಿ ಅಲ್ಲಿ, ಆಯ್ತಾ? ಇನ್ನ ಕೈ ನೋವು, ಕಾಲ್ ನೋವು, ಮಂಡಿ ನೋವು ಎಲ್ಲ ಊಟ ಮಾಡ್ಬೇಕಾದ್ರೆ ಹೇಳ್ತೀನಿ, ಆಯ್ತಾ? ಅಣ್ಣ ಬಾ, ಅಣ್ಣ ಬಾ. ಅಣ್ಣ ಕೈ ನೋವು ಕಾಲು ನೋಡ್ರಿ, ಅವರು ವಿಜ್ಞಾನಿಗಳು, ಮಣ್ಣ ಪರೀಕ್ಷೆ ಮಾಡೋ ಅಂತ ವಿಜ್ಞಾನ ನಮ್ ನಮ್ ಚಿಕ್ಕಮಗಳೂರು ಡಿಸ್ಟಿಕ್ ಅದು. ನೋಡಿ, ಯಾವ ಪುಣ್ಯಾತ್ಮ ಸುಮ್ಮನೆ ತುಂಬಿಕೊಂಡು ನಿಂತಿರ್ತಾರೆ. ಇಲ್ಲಿ ಇದ್ರೊಳಗೆ ಪೊಲೀಸರು ಅವರೇ, ಸಬ್ ಇನ್ಸ್ಪೆಕ್ಟರ್ ಅವರೇ, ಹೇಳಲ್ಲ ಯಾರು ಅಂತ. ಎಂತೆಂತ ತುಂಬಿಕೊಂಡಿದೆ ಗೊತ್ತಾ ಇಲ್ಲಿ ಒಳಗಡೆ ಎಲ್ಲ. ನಾನು ನನ್ನ ಬಿಟ್ಟು ಎದೆ ತುಂಬಿಕೊಂಡಾಗ್ಬೇಕು ನಾವು, ಕರೆಕ್ಟ್ ಅಣ್ಣ? ಫಸ್ಟ್ ನಾವು ಏನಾಗ್ಬೇಕು, ತಾಯಿ ಮುಂದೆ ತಲೆ ತಾಕ್ಬೇಕು, ಆಗ ಶ್ರೀಮಂತರಾಗ್ತೀವಿ, ಆಯ್ತಾ? ಇನ್ನೊಂದೆಲ್ಲ ಬಂತು ಎರಡು ಕಳ್ಸಿಬಿಡ್ತೀನಂತೆ.
ಸೈಡ್ ಬರಕ್ಕ,
ಹೌದು,
ಸೈಡ್ ಬರ, ಸೈಡ್ ಬರ.
ತೀರ್ಥ ತೀರ್ಥ ಅಲ್ವಾ? ತೀರ ಬಂದಿಲ್ಲ ಕಲ್ತಾನ ಆಚೆ ಹಾಕ್ಬಿಡ್ಬೇಕು ಮಕ್ಕಳ ಹತ್ರ, ಆಚೆ ಹಾಕ್ಬಿಡಿ, ಅಂದಾಸಂಗ ಹಾಕ್ಬಿಡಿ. ಏನ್ ತಲೆ
ಈ ಕಡೆ ಬನ್ನಿ, ಬನ್ನಿ, ಸೈಡ್ ಬಂದ್ಬಿಡಿ.
ಬೀಳುತ್ತ ಬೀಳುತ್ತಣ ಬೀಳುತ್ತಣ.